ವಾಣಿವಿಲಾಸ ಸಾಗರದಿಂದ ಚಳ್ಳಕೆರೆ ನಗರಕ್ಕೆ ಪೈಪ್ಲೈನ್ ಮೂಲಕ ನೀರು ಸರಬರಾಜು ಮಾಡುತ್ತಿರುವ ಬೆಂಗಳೂರು ರಸ್ತೆಯಲ್ಲಿನ ಜಲಮಂಡಳಿ ವತಿಯಿಂದ ನಿರ್ಮಿಸಿರುವ ಶುದ್ದ ನೀರಿನ ಘಟಕಕ್ಕೆ ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ, ಸದಸ್ಯರಾದ ಸುಮಾ, ಶಿಲ್ಪಾ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಅಧಿಕಾರಿಗಳಿಂದ ಮಾಹಿತಿ ಪಡೆದರು.
ಅಧ್ಯಕ್ಷರಾದಂಥ ಮಂಜುಳಾ ಹಾಗೂ ಉಪಾಧ್ಯಕ್ಷರಾದಂಥ ಕವಿತಕ್ಕ ಅವರು ಹಾಗೂ ಇಂಜಿನಿಯರ್ ಸರ್ ಮತ್ತು ಸದಸ್ಯರು ಭೇಟಿ ಕೊಟ್ಟಿದ್ದೇವೆ. ನೀರಿನ ಶುದ್ಧೀಕರಣ ಹೇಗೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದೇವೆ. ತುಂಬ ರೀತಿ ತುಂಬ ಚೆನ್ನಾಗಿ ಎಲ್ಲನೂ ಕ್ಲೀನಿಂಗ್ ಪ್ರೊಸೆಸ್ ಆಗಲಿ ಎಲ್ಲನೂ ಚೆನ್ನಾಗಿ ನಡೀತಾ ಇದೆ.
1 ಕೆಜಿ ಇರುತ್ತೆ. ಆ ಬ್ಲೀಚಿಂಗ್ ಪೌಡರ್ನ ಈ ತರ ಲಿಕ್ವಿಡ್ ಫಾರ್ಮ್ ಅಲ್ಲಿ ಮಾಡಿರ್ತಾರೆ. ನಾವು ಇದು ಮೊದಲಿಂದ ಇದೇ ಪ್ರಾಕ್ಟೀಸ್ ಮಾಡಿರೋದು. ಏನಾಗ್ತದೆ, ಎಫೆಕ್ಟ್ ಜಾಸ್ತಿ ಇರುತ್ತೆ, ಜನಗಳಿಗೆ ಏನು ತೊಂದರೆ ಆಗಲ್ಲ. ಬ್ಲೀಚಿಂಗ್ ಪೌಡರ್ ಎಫೆಕ್ಟ್ ಕಮ್ಮಿ ಪೌಡ್ರು. ನಾವು WTP start ಆದಾಗಿಂದಲೂ ಇದನ್ನೇ ಮಾಡ್ತಾರೆ ಪ್ರಾಕ್ಟೀಸ್. ಇವಾಗ ಬೇರೆ ಯೂಸ್ಗಳಲ್ಲಿ ಇತ್ತೀಚೆಗೆ ಮಾಡ್ತಾ ಇದ್ದಾರೆ. ಬಟ್ ನಾವು WTP start ಆದಾಗಿಂದನೂ ನಾವು ಬ್ಲೀಚಿಂಗ್ ಪೌಡರ್ ಯೂಸ್ ಮಾಡಿಲ್ಲ. ಬ್ಲೀಚಿಂಗ್ ಈ ಥರ ಲಿಕ್ವಿಡ್ ಗ್ಯಾಸ್ ಯೂಸ್ ಮಾಡ್ತೀವಿ. ಇದೇನಾಗುತ್ತೆ, ಫಿಲ್ಟರ್ ನೀರು ಹೊರಗಡೆ ಹೋಗುತ್ತಲ್ಲ, ಅದಕ್ಕೆ ಇದು ಮಿಕ್ಸ್ ಆಗುತ್ತೆ ಹೋಗಿ.
ಅದೇ ಜಾಗಕ್ಕೆ ಹೋಗಿ ಮತ್ತೆ
ಅಲ್ಲಿ ತೋರಿಸ್ತೀನಿ ಜಾಗ, ಅದಕ್ಕೆ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗ್ಬಿಟ್ಟು ಟ್ಯಾಂಕ್ಗಳಿಗೆಲ್ಲ ಸಪ್ಲೈ ಆಗುತ್ತೆ. ಈಗ ಅದ್ರ ಬದಲು ಯೂಸ್ ಏನಪ್ಪ ಅಂದ್ರೆ, ಸ್ವಲ್ಪ ಕಾಸ್ಟ್ ಜಾಸ್ತಿ ಆದ್ರೂ ಏನು ತೊಂದರೆ ಆಗಲ್ಲ. ಬ್ಯಾಕ್ಟೀರಿಯಾ ಏನು ವೈರಸ್ಗಳು ಏನಿದ್ರು ಎಲ್ಲ ಸತ್ತೋಗ್ತವೆ, ಎಫೆಕ್ಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಮೊದಲಿಂದನೂ ಪ್ರಾಕ್ಟೀಸ್ ಮಾಡಿದ್ವಿ. ನಮ್ಮ WTP ಇಡೀ ಡಿಸ್ಟ್ರಿಕ್ಟ್ ನಮ್ಮದೇ ಚೆನ್ನಾಗಿರುತ್ತೆ. ಎಲ್ಲಿಂದ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ. ಒಳಗಡೆ ನೋಡೋಣ, ಎಲ್ಲಿ ಮಿಕ್ಸ್ ಆಗುತ್ತೆ.
ನೋಡೋಣ.
ಗ್ಯಾಸ್ ಬರುತ್ತೆ. ಗ್ಯಾಸ್ ಬಂದ್ಬಿಟ್ಟು ಅಲ್ಲಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗ್ಬಿಟ್ಟು ಈ ಟ್ಯಾಂಕಿಗೆ ಹೋಗುತ್ತೆ. ಈ ಟ್ಯಾಂಕಿಗೆ ಹೋಗುತ್ತೆ.
ಸರ್, ಇದ್ರ ಪೈಪ್ ಲೈನ್ ಇದ್ರೊಳಗಡೆನೆ ಕಲೆಕ್ಷನ್.
ಹಾಂ, ನಮಸ್ತೆ. ಈ ದಿನ ನಮ್ಮ ಚಳ್ಳಕೆರೆ ನಗರ ಬೆಂಗಳೂರು ರಸ್ತೆಯಲ್ಲಿರುವ ನೀರು ಶುದ್ಧೀಕರಣ ಘಟಕಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಭೇಟಿ ನೀಡಿದರು. ಇದನ್ನು ನಮ್ಮಲ್ಲಿ ಹೆಂಗೆ ನೀರು ಶುದ್ಧೀಕರಣ ಆಗುತ್ತೆ ಅಂತೇಳಿ ಪ್ರತಿಯೊಂದು ಹಂತವನ್ನು ಅವರು ವೀಕ್ಷಿಸಿ ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವನ್ನೆಲ್ಲ ಅಳವಡಿಸ್ಕೊಂಡು ನಾವು ಇನ್ನೂ ಉತ್ತಮ ರೀತಿಯಲ್ಲಿ ನಾವು ನೀರನ್ನ ಸರಬರಾಜು ಮಾಡೋಕ್ಕೆ ಮಾಡ್ತಾ ಇದ್ದೀವಿ. ಈ ಪ್ರಸ್ತುತವಾಗಿ ನಾವು ಈ ನೀರು ಫಿಲ್ಟರ್ ಮಾಡಿಬಿಟ್ಟು ನಗರ ವ್ಯಾಪ್ತಿಯಲ್ಲಿರುವ ಎಲ್ಲ ಮೇಲ್ಮಟ್ಟದ ಜಲಸಂಗ್ರಹಾಗಾರ ಮತ್ತು ನೆಲಮಟ್ಟದ ಜಲಸಂಗ್ರಹಗಳ ಮೂಲಕ ಎಲ್ಲ ವಾರ್ಡಿಗೂ, ಪ್ರತಿ ವಾರ್ಡಿಗೂ ನೀರಿನ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಸಂಪೂರ್ಣವಾಗಿ ನೀರನ್ನ ಸರಬರಾಜು ಮಾಡ್ತಾ ಇದ್ದೀವಿ.
ಇವಾಗ ತಾವು ನೋಡ್ದಂಗೆ ಫಸ್ಟ್ ನಾವು ಹಿರಿಯೂರಿಂದ ನಮ್ಮ VVS ಡ್ಯಾಮಿಂದ ಹಿರಿಯೂರಿಗೆ ಬರುತ್ತೆ. ಹಿರಿಯೂರಿಂದ ನಮ್ಮ ಇಲ್ಲಿ WTP reach ಆಗುತ್ತೆ ಏರಿಯೇಟರ್ಗೆ. ಅದಾದ ನಂತರ 3 ಹಂತಗಳಲ್ಲಿ ಫಿಲ್ಟರ್ ಆಗಿಬಿಟ್ಟು ಕೊನೆಗೆ ಕ್ಲೋರಿನೇಷನ್ ಅಂತ ಕೆಮಿಕಲಿಂದ ಆ ಕೆಮಿಕಲ್ ಮಿಕ್ಸ್ ಆಗಿಬಿಟ್ಟು ನಾವೆಲ್ಲ ಟ್ಯಾಂಕ್ಗಳಿಗೂ ಸರಬರಾಜು ಮಾಡ್ತಾ ಇದ್ದೀವಿ. ನೀರಿಂದ ಯಾವುದೇ ಕೊರತೆ ಇರೋದಿಲ್ಲ. ಎಲ್ಲ ವಾರ್ಡ್ ವ್ಯಾಪ್ತಿಯಲ್ಲೂ ಎಷ್ಟು ನೀರಿನ ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ನಾವು ಶುದ್ಧೀಕರಣ ಮಾಡಿ ಶುದ್ಧೀಕರಿಸಿದ ನೀರನ್ನೇ ಕೊಡ್ತಾ ಇದ್ದೀವಿ.
ಶ್ರೀಮತಿ ಮಂಜುಳಾ ಪ್ರಸನ್ನಕುಮಾರ್ ಅವರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಇಂಜಿನಿಯರ್ ಸರ್ ಹಾಗೂ ವಿನಯ್ ಸರ್ ಸಹ ಇಂದು ನಾವು ಭೇಟಿ ನೀಡಿದ್ವಿ. ವಿಶೇಷವಾಗಿ ನಮ್ಮ ನಗರಕ್ಕೆ ಒಂದು ಪ್ರತಿಯೊಂದು ಜಲಚರ ಪ್ರಾಣಿಗಳಿಗೂ ಪ್ರತಿಯೊಂದು ಜೀವಕ್ಕೆ ನೀರು ಅತಿ ಅಮೂಲ್ಯವಾದಂತಹ ಒಂದು ವಸ್ತು. ಅಂತಹ ನೀರನ್ನು ನಾವು ಯಾವ ರೀತಿ ಬಳಸ್ಕೋಬೇಕು ಮತ್ತು ಶುದ್ಧೀಕರಣದಿಂದ ನಮ್ಮ ನಗರಕ್ಕೆ ಯಾವ ಮಟ್ಟಿಗೆ ನೀರನ್ನು ಹಂತ ಹಂತವಾಗಿ ಪ್ರತಿ 31 ವಾರ್ಡುಗಳಿಗೂ ಮತ್ತು ನಗರಕ್ಕೂ ಶುದ್ಧ ನೀರನ್ನು ಇಲ್ಲಿ ನಾವು ಸರಬರಾಜು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮಗೆ ವಿನಯ್ ಸರ್ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರು. ಏನು 6 ಲೀಟ್ರ್ 6 ರೀತಿಯ ಒಂದು ಘಟಕಗಳಲ್ಲಿ ನಾವು ಬೆಡ್ಡಲ್ಲೇ ನಾವು ಫಿಲ್ಟರ್ ಮಾಡಿಬಿಟ್ಟು ಪ್ರತಿ ಟ್ಯಾಂಕಿಗೂ ಸಹ ಒಂದು ಲಿಕ್ವಿಡ್ ಮೂಲಕ ಶುದ್ಧೀಕರಣ ನೀರನ್ನು ನಾವು ಸರಬರಾಜು ಮಾಡ್ತಾರೆ. ಅದೇ ರೀತಿ ಪ್ರತಿ ವಾರ್ಡುಗಳಿಗೂ ಸಹ ಶುದ್ಧ ನೀರು ನಮ್ಮೆಲ್ರಿಗೂ ಸಹ ತಲುಪುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ತು. ಹಾಗೆ ಇಲ್ಲಿ ಒಂದು ಸಣ್ಣ ಪುಟ್ಟ ಸ್ವಲ್ಪ ತೊಂದರೆಗಳು ನಮ್ಮ ಕಣ ಏನೋ ಸ್ವಲ್ಪ ಪೈಪ್ ಲೀಕೇಜ್ ಆಗಿರ್ಬೋದು, ಸ್ವಲ್ಪ ಅಲ್ಲೂ ಇಲ್ಲೂ ಸ್ವಲ್ಪ ಪಾಚಿ ಕಟ್ಟಿರ್ತಕ್ಕಂಥ, ಅಂದ್ರೆ ಪ್ರತಿ 15 ದಿನಕ್ಕೊಮ್ಮೆ ಶುದ್ಧೀಕರಣ ಮಾಡ್ತಾರೆ ಇಲ್ಲಿ, ಅದನ್ನು ಗಮನಿಸಿದ್ವಿ ನಾವು. ಆದರೂ ಸಹ ಇನ್ನೂ ಅದ್ರ ಬಗ್ಗೆ ನೀರು ನಮಗೆ ಶುದ್ಧವಾದ ನೀರು ಬೇಕು, ಅದರಿಂದ ಇನ್ನೂ ಹೆಚ್ಚಿನ ಕ್ರಮ ವಹಿಸಬೇಕು ಅಂತ ನಾವೆಲ್ಲರೂ ಸಹ ಸೇರಿ ಇದ್ರ ಬಗ್ಗೆ ನಾವು ಒಂದು ಮಾಹಿತಿಯನ್ನು ಪಡ್ಕೊಂಡ್ವಿ. ಅದೇ ರೀತಿ ನೀರನ್ನು ನಾವು ಮಿತವಾಗಿ ಬಳಸಬೇಕು. ಎಷ್ಟು ನೀರು ಅತಿ ಅಮೂಲ್ಯವಾಗಿರ್ತಕ್ಕಂಥ ಒಂದು ನೈಸರ್ಗಿಕ ಸಂಪನ್ಮೂಲ ಆಗಿರೋದ್ರಿಂದ ನಾವೆಲ್ಲರೂ ಸಹ ಇದ್ರ ಬಗ್ಗೆ ನಾವು ಗಮನ ಹರಿಸಿ ನಾವು ನೀರನ್ನು ಹೆಚ್ಚಿನದಾಗಿ ಬಳಸ್ಕೊಂಡ್ಬಿಟ್ಟು ಅದೇ ರೀತಿ ನಾವು ಮಿತವಾಗಿ ಮತ್ತೆ ನೀರಿಗೆ ಒಂದು ಪ್ರಾವೀಣ್ಯತೆಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.